CPM Red Star ವತಿಯಿಂದ ಹಮ್ಮಿಕೊಂಡಂಥ ಎರಡು ಪುಸ್ತಕಗಳ ಬಿಡುಗಡೆಯ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನನ್ನ ಎಲ್ಲ ಸಂಘಟನೆ, ಹೋರಾಟಗಾರರೇ, ದಲಿತ ಚಳವಳಿಯ ಸ್ನೇಹಿತರೆ ಹಾಗೂ ಕೇಂದ್ರ ಸಮಿತಿಯನ್ನೇ ಈ ಜಿಲ್ಲೆಗೆ ವಿಶೇಷವಾಗಿ ನಮ್ಮ ತಾಲೂಕಿಗೆ ಕರೆಸಿ ಕೇಂದ್ರ ಸಮಿತಿಯ ಆ ಸಭೆಯ ನಿರ್ಣಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಕಾಮ್ರೇಡ್ ಮಾನ್ಸೆಯವರೇ, ಬಹುಶಃ ಕಮ್ಯುನಿಸ್ಟ್ ಪಾರ್ಟಿ 1920ರ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದಲ್ಲಿ ಹುಟ್ಟಿದ್ರು ಸಹ ಕಮ್ಯುನಿಸ್ಟರಿಗೆ ಈ ದೇಶದ ವಾಸ್ತವಿಕ ಸತ್ಯವನ್ನು ತಿಳಿಯಕ್ಕೆ 100 ವರ್ಷ ಮೇಲೆ ಆಗಿ ಇನ್ನೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅರ್ಥ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಕಮ್ಯುನಿಸ್ಟರು ಫೇಲ್ ಆದ ಕಾರಣ ಈ ದೇಶದಲ್ಲಿ ಕ್ರಾಂತಿ ಆಗಿಲ್ಲ ಅನ್ನುವಂಥ ಸತ್ಯವನ್ನ ಆಗಲೇ ಜೇಮ್ಸ್ ಅವರು ಮಾತಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬರ ಅಂದಿನ ಆಶಯಗಳು ಈ ದೇಶದ ಪರಿಸ್ಥಿತಿಗೆ ಪೂರಕವಾಗಿದ್ದು ಅಂತನ್ನುವಂಥ ಸತ್ಯವನ್ನ ಮತ್ತೆ ಬಿಚ್ಚಿ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಈ ದೇಶದಲ್ಲಿ ಜಾತಿ ಎಂಬುದು ಸತ್ಯ, ಅದು ನಿತ್ಯ ಕೂಡ. ಅಂತ ಒಂದು ಪರಿಸ್ಥಿತಿಯಲ್ಲಿ ವರ್ಗ ಮತ್ತು ಜಾತಿ ಇವೆರಡರ ಹೋರಾಟ ಐಕ್ಯವಾಗಿ ಒಂದೇ ಗಾಳಿಯಾಗಿ ಎರಡು ಗಾಳಿಯಾಗಿ ನಡೆದಾಗಷ್ಟೇ ಬಹುಶಃ ಈ ದೇಶದಲ್ಲಿ ಕ್ರಾಂತಿ ಆಗಲು ಸಾಧ್ಯ ಅನ್ನುವಂಥ ಮಾತನ್ನ ಬಾಬಾ ಸಾಹೇಬ್ ಒಂದು ಹೇಳಿದ್ರು. ಆ ಸತ್ಯವನ್ನ ಇಂದು CPI Red Star ಈ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ ಮೂಲಕನೇ Dr. B R. Ambedkar a revolutionary communist prospectus ಅನ್ನುವಂಥ ಪುಸ್ತಕದ ಮೂಲಕ ಇಡೀ ನಾಡಿಗೆ ಆ ಸತ್ಯವನ್ನು ಹೇಳುವಂಥ ಕೆಲಸವನ್ನು ಮಾಡಿದಂಥ ಎಲ್ಲ ಕಾಮ್ರೇಡ್ಗಳಿಗೆ ನನ್ನ ಸಲಾಮುಗಳನ್ನು ಹೇಳೋ ಜೊತೆಗೆ ಡಾಕ್ಟರ್ ಬಾಬಾ ಸಾಹೇಬರು ಅವತ್ತು ಹೇಳಿದ್ರು, ಏನಿದ್ರು ರೆವಲ್ಯೂಷನ್ ಅಂಡ್ ಕೌಂಟರ್ ರೆವಲ್ಯೂಷನ್ ಅಂತ ಮಾತನ್ನ ಬಹಳ ಅದ್ಭುತವಾಗಿ ಅಂದು ಹೇಳಿದ್ರು ಬಾಬಾ ಸಾಹೇಬ್. ಅಂದು ಇವತ್ತು ಈ ಒಂದು ಸತ್ಯ ಈ ಮೂಲಕ ಆಗ್ತದೆ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾನೆ. ದಯವಿಟ್ಟು ಕೂಡ ತಾವೆಲ್ಲರೂ ಕೂಡ ಈ ಪುಸ್ತಕವನ್ನ ಓದೋದ್ರ ಜೊತೆಗೆ ಅರ್ಥ ಮಾಡಿಕೊಳ್ಳೋದ್ರ ಜೊತೆಗೆ ಇದೊಂದು ಚರ್ಚೆಯ ವಿಷಯವಾಗಿ ಇಡೀ ಭಾರತ ದೇಶದಾದ್ಯಂತ ಸಂಚರಿಸಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.